ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
ಸರ್, ನಿಮ್ಮದು ವೈಟ್ ಬೋರ್ಡ್ ಸ್ವಿಫ್ಟ್ ಡಿಸೈರ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದು?
ಇದು 2015 16 ಐತೆ ಸರ್.
15 16 ಮಾಡಲ್.
ಹಾಂ, ರಿಜಿಸ್ಟ್ರೇಷನ್ 16 ಐತೆ ಸರ್.
ಹ್ಞೂ ಹ್ಞೂ
15 ಇದು ಇದೆ ಸರ್, ಮ್ಯಾನುಫ್ಯಾಕ್ಚರ್ ಇದೆ.
ಓನರ್ ಎಷ್ಟಾಗಿದ್ರು?
ಓನರ್ ಸೆಕೆಂಡ್ ಓನರ್ ಇದೆ ಸರ್ ಗಾಡಿ.
Desire documents?
Documents running sir, ಇನ್ನೂ 6 ಮಂತ್ಸ್ ಇದು ಅದ ಸರ್, ಇನ್ಶೂರೆನ್ಸ್ ರನ್ನಿಂಗ್ ಇದೆ.
ಲೋನ್ ಐತನ ಗಾಡಿ ಮೇಲೆ ಏನಾರ?
ಲೋನ್ ಏನು ಇಲ್ಲ ಸರ್ ಗಾಡಿ.
ಲೋನ್ ಇಲ್ಲ.
ಹೌದು ಸರ್.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ ಐತೆ?
ರನ್ನಿಂಗ್ 1,46,000, 1,45,000 ಆಗಿದೆ ಸರ್, 46,000 ಆಗಿದೆ ನೋಡಿ.
ಹ್ಞೂ ಹ್ಞೂ ಇದು ಫೀಚರ್ಸ್ ಏನೋ ಗಾಡಿ?
ಫೀಚರ್ಸ್ ರೀ, ಪವರ್ ವಿಂಡೋ ಬರ್ತದೆ, ನಾಲ್ಕು ಪವರ್ ವಿಂಡೋ ಇದೆ, ಪವರ್ ಸ್ಟೇರಿಂಗ್ ಇದೆ, AC ಇದೆ.
ಹ್ಞೂ ಹ್ಞೂ ಹಾಂ.
VDI ಇದೆ, VDI, Swift Dzire VDI.
Diesel variant.
ಹಾ, ಡೀಸೆಲ್ ವೇರಿಯಂಟ್.
20-22 ಕೊಡ್ತದಲ್ಲ ಮೈಲೇಜು?
ಹಾ, 22 24 ತನಕ ಬರ್ತದೆ ಬರ್ರಿ.
ಡೆಂಟು ಸ್ಕ್ರಾಚಸ್ ಏನಿಲ್ಲ ಗಾಡಿ?
ಏನೂ ಇಲ್ಲ, ಏನೂ ಇಲ್ಲ, ಡೆಂಟು ಸ್ಕ್ರಾಚ್ ಏನೂ ಇಲ್ಲ ಸರ್.
ವೈಟ್ ಬೋರ್ಡ್ ಗಾಡಿ.
ಹಾ, ವೈಟ್ ಬೋರ್ಡ್ ಗಾಡಿ ಇದೆ ಸರ್.
ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಇದು?
ಇದು ಸಿಂದಗಿ ಸರ್, ಬಿಜಾಪುರ ಡಿಸ್ಟಿಕ್ ಸಿಂದಗಿ.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಇದು 5.60 ಹೇಳೀನಿ ಸರ್, ಏನು ನೆಗೋಷಿಯೇಷನ್ ಮಾಡ್ಕೊಡ್ತೀನಿ ಸರ್.
5.60 ಹೇಳ್ತೀರಾ, ನೆಗೋಷಿಯಬಲ್.
ಹಾ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ 5.40 ಕೊಡ್ತೀನಿ ನೋಡಿ ಸರ್.
5.40?
ಹೌದು ಸರ್.
5.40 ಫೈನಲಾ?
ಹೌದು ಸರ್.
2000 ಎಷ್ಟು ಮಾಡಿದ್ರೆ? 15 16 ಅಲ್ಲ?
15 16 sir.
Owner?
Owner second owner sir.
Second owner.
ಹಾ, ಸೆಕೆಂಡ್ ಓನರ್.
5.40 final.
ಹಾ, 5.40 final.
Okay sir, update ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay.